Hi friends, welcome to Gaman Loka. ಈ ಮೂರು ಹೂಗಳನ್ನು ಮರೆತು ಕೂಡ ದೇವರಿಗೆ ಹಾಕಬೇಡಿ, ಇಡೀ ಮನೆ ದಾರಿದ್ರ್ಯವಾಗುತ್ತದೆ, ಮನೆಯಲ್ಲಿ ಭಯಂಕರ ಬಡತನ ಬರುತ್ತದೆ. ದೇವರ ಪೂಜೆಯಲ್ಲಿ ಖಂಡಿತವಾಗಿಯೂ ಹೂಗಳು ಇರಲೇಬೇಕು. ಆದರೆ ಪೂಜೆಗೆ ಬಾರದ ಹೂಗಳ ಬಗ್ಗೆ ಈಗ ತಿಳಿಯೋಣ ಸ್ನೇಹಿತರೆ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಒಂದು, ಕಣಿಗಿಲೆ ಹೂಗಳು ಬಹಳ ವಿಷಕಾರಿಯಾಗಿದೆ. ಈ ಕಣಿಗಿಲೆ ಹೂಗಳಿಂದ ದೇವರನ್ನ ಪೂಜಿಸಿದ್ರೆ ವ್ಯಾಪಾರದಲ್ಲಿ ದೊಡ್ಡ ನಷ್ಟ ಬರುತ್ತವೆ. ಎರಡು, ಚೆಂಡು ಹೂಗಳು ತುಂಬ ಸುಂದರವಾಗಿರ್ತವೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ಇದ್ರೂ ಖಂಡಿತವಾಗಿಯೂ ಚೆಂಡು ಹೂಗಳು ಇರಲೇಬೇಕು. ಆದರೆ ಮನೆಯಲ್ಲಿ ಪೂಜೆ ಮಾಡುವ ಸಮಯದಲ್ಲಿ ಮಾತ್ರ ಚೆಂಡು ಹೂಗಳನ್ನು ಉಪಯೋಗಿಸಬಾರದು. ಇದಕ್ಕೆ ಕಾರಣ ಏನೆಂದ್ರೆ ಚೆಂಡು ಹೂಗಳು ಹುಳುಗಳನ್ನು ಆಕರ್ಷಿಸ್ತವೆ. ಆದ್ರಿಂದ ಚೆಂಡು ಹೂಗಳನ್ನು ದೇವರಿಗೆ ಅರ್ಪಿಸಿದ್ರೆ ದೇವರ ಹತ್ತಿರ ಹುಳುಗಳು ಬರ್ತವೆ. ನೊಣಗಳು, ಕಸ ಮತ್ತು ಮಾಂಸಾಹಾರಿ ವಸ್ತುಗಳನ್ನು ಮುಟ್ಟಿರಬಹುದು. ಆದ್ರಿಂದ ದೇವರ ಪೂಜೆಯಲ್ಲಿ ಚೆಂಡು ಹೂಗಳನ್ನು ಉಪಯೋಗಿಸಬಾರದು. ಕೆಂಪು ಗುಲಾಬಿ ಹೂಗಳಿಂದ ದೇವರಿಗೆ ಪೂಜೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿರುವ ಕಷ್ಟಗಳೆಲ್ಲ ತೀರಿ ಹೋಗ್ತವೆ, ನಿಮ್ಮ ಮನೆಗೆ ಐಶ್ವರ್ಯ ಲಭಿಸುತ್ತದೆ. ಹಾಗೆ ನೆಲಕ್ಕೆ ಬಿದ್ದ ಹೂವನ್ನ ದೇವರ ಪೂಜೆಯಲ್ಲಿ ಅರ್ಪಿಸಬಾರದು. ಮುಖ್ಯವಾಗಿ ಸಂಜೆ ಆರು ಗಂಟೆ ದಾಟಿದ ಬಳಿಕ ಎಂದಿಗೂ ಕೂಡ ಹೂವನ್ನ ಕೊಳ್ಬಾರ್ದು. ಪೂಜೆಗೆ ಉಪಯೋಗಿಸುವ ಹೂಗಳನ್ನ ಸಂಪೂರ್ಣ ನೀರಿನಿಂದ ತೊಳೆಯಬಾರದು. ಹಾಗೆಯೇ ಎಡಗೈನಿಂದ ಕತ್ತರಿಸಿದ ಹೂಗಳನ್ನು ಕೂಡ ದೇವರ ಪೂಜೆಯಲ್ಲಿ ಉಪಯೋಗಿಸಬಾರದು. ಮುಟ್ಟಿನ ಸಮಯದಲ್ಲಿ ತಪ್ಪಿಯೂ ಕೂಡ ಹೂಗಳನ್ನ ಮುಟ್ಟಬಾರದು. ಐಶ್ವರ್ಯದ ದೇವತೆಯಾದ ಲಕ್ಷ್ಮೀ ದೇವಿಯನ್ನ ಗುಲಾಬಿ ಹೂಗಳಿಂದ ಪೂಜಿಸಿದ್ರೆ ಅಷ್ಟೈಶ್ವರ್ಯಗಳು ಲಭಿಸ್ತವೆ. ಅರಳದ ಹೂಗಳಿಂದ ದೇವರನ್ನ ಪೂಜಿಸಬಾರದು. ದೇವರ ಪೂಜೆಯಲ್ಲಿ ದತ್ತೂರವನ್ನು ಕೂಡ ಉಪಯೋಗಿಸಿದ್ರೆ ನಿಮ್ಮ ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಇನ್ನು ದೇವರ ಪೂಜೆಯಲ್ಲಿ ಬಿಡಿ ಹೂಗಳನ್ನ ಕೂಡ ಉಪಯೋಗಿಸಬಾರದು. ಬಿಡಿ ಹೂಗಳಿಂದ ಮಾಲೆ ಕಟ್ಟಿದ ಹೂಗಳಿಂದ ಮಾತ್ರ ಪೂಜಿಸಿದ್ರೆ ಒಳ್ಳೆಯ ಫಲಿತಾಂಶಗಳು ಲಭಿಸ್ತವೆ. ಸುವಾಸನೆ ಬೀರುವ ಪಾರಿಜಾತ ಹೂಗಳೆಂದ್ರೆ ಸ್ವಾಮಿ ವೆಂಕಟೇಶ್ವರ ಸ್ವಾಮಿಗೆ ತುಂಬಾ ಪವಿತ್ರವಾದವು. ಆದ್ರಿಂದ ಪ್ರತಿ ಶನಿವಾರದಂದು ಪಾರಿಜಾತ ಹೂಗಳಿಂದ ವೆಂಕಟೇಶ್ವರ ಸ್ವಾಮಿಯನ್ನ ಪೂಜಿಸಿದ್ರೆ ಸ್ವಾಮಿಯ ಮನಸ್ಸು ಮಂಜಿನಂತೆ ಕರಗಿ ನಿಮ್ಮ ಮನೆಗೆ ಸಿರಿ ಸಂಪತ್ತನ್ನ ಕರುಣಿಸ್ತಾನೆ. ಹಾಗೆಯೇ ಎಕ್ಕದ ಹೂಗಳಿಂದ ಶಿವನನ್ನ ಪೂಜಿಸಿದ್ರೆ ಬೇಗ ಕರುಣಿಸ್ತಾನಂತೆ. ಮಹಾಶಿವನನ್ನ ಬಿಲ್ವ ಪತ್ರೆಗಳಿಂದ ಪೂಜಿಸೋದ್ರಿಂದ ಕೋರಿದ ಆಸೆಗಳೆಲ್ಲ ತಕ್ಷಣವೇ ನೆರವೇರುತ್ತವಂತೆ. ದೇವರ ಪೂಜೆಗಾಗಿ ಹೂಗಳನ್ನ ಕತ್ತರಿಸುವಾಗ ಎಂದಿಗೂ ಕೂಡ ಚಪ್ಪಲಿಗಳನ್ನ ಧರಿಸಬಾರ್ದು. ಪೂಜೆಯಲ್ಲಿ ಉಪಯೋಗಿಸುವ ಹೂಗಳು ಕೆಳಕ್ಕೆ ಬಾಗಿರಬಾರ್ದು.
ಮಲ್ಲಿಗೆ ಹೂವಿನಿಂದ ದೇವರಿಗೆ ಪೂಜೆ ಮಾಡಿದ್ರೆ ನಿಮಗಿರುವ ಅನಾರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರವಾದಂತೆಯೇ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ. ಕೆಲವರು ತಮ್ಮ ಆರ್ಥಿಕ ಪರಿಸ್ಥಿತಿಗನುಗುಣವಾಗಿ ಪೂಜೆಗೆ ಉಪಯೋಗಿಸುವ ಹೂಗಳನ್ನು ಕೊಳ್ಳಲು ತುಂಬಾ ಕಷ್ಟವಾಗುತ್ತದೆಂದು, ಆದ್ರಿಂದ ನಮ್ಮಲ್ಲಿ ಬಹಳಷ್ಟು ಜನರು ಪಕ್ಕದ ಮನೆಯ ಗಿಡದಲ್ಲಿರುವ ಹೂಗಳನ್ನ ಕತ್ತರಿಸಿ ಅವುಗಳಿಂದ ಪೂಜೆ ಮಾಡ್ತಾರೆ. ಆದ್ರೆ ಹೀಗೆ ಎಂದಿಗೂ ಮಾಡಬಾರ್ದು. ಒಂದು ವೇಳೆ ಪಕ್ಕದ ಮನೆಯವರ ಹೂಗಳನ್ನ ಕೀಳ್ಬೇಕೆಂದ್ರೆ ಖಂಡಿತವಾಗಿಯೂ ಅವರ ಅನುಮತಿ ಪಡಿಬೇಕು. ಅವರಿಗೆ ತಿಳಿಯದೆ ಹೂಗಳನ್ನ ಕತ್ತರಿಸಿದ್ರೆ ನೀವು ಮಾಡುವ ಪೂಜೆಗಳಿಗೆ ಯಾವುದೇ ಫಲಿತಾಂಶ ಇರೋದಿಲ್ಲ. ಪಕ್ಕದವರ ಹೂಗಳನ್ನ ಕತ್ತರಿಸಿ ಪೂಜೆ ಮಾಡಿದ್ರೆ ನಮ್ಮ ಪೂಜೆಗೆ ಬರುವ ಅರ್ಧ ಪುಣ್ಯ ಅವರಿಗೆ ಸೇರುತ್ತದಂತೆ. ಆದ್ರಿಂದ ಪೂಜೆಯಲ್ಲಿ ದೇವರಿಗೆ ಇಡುವ ಹೂಗಳನ್ನ ನಮ್ಮ ಮನೆಯ ಹತ್ತಿರ ಬೆಳೆಸ್ಕೊಂಡ್ರೆ ಒಳ್ಳೆಯದು, ಅಥವಾ ಹೊರಗೆ ಕೊಂಡುಕೊಂಡರೂ ಪರವಾಗಿಲ್ಲ. ಪಕ್ಕದ ಮನೆಯವರ ಹೂಗಳನ್ನ ಎಂದಿಗೂ ಕತ್ತರಿಸಿ ಇಡಬಾರ್ದು. ಹಾಗೆಯೇ ಗಿಡದಲ್ಲಿರುವ ಹೂಗಳನ್ನ ಎಂದಿಗೂ ಕೂಡ ಸಂಪೂರ್ಣವಾಗಿ ಕತ್ತರಿಸಬಾರದು. ಸ್ವಲ್ಪವಾದ್ರೂ ಕೂಡ ಹೂಗಳು ಗಿಡದಲ್ಲಿಯೇ ಇರಬೇಕು. ಪೂಜೆಗೆ ಉಪಯೋಗಿಸುವ ಹೂಗಳನ್ನ ಕೋಲಿನಿಂದ ಧೂಳೀಕರಿಸಬಾರ್ದು. ಕೆಳಗೆ ಬಿದ್ದ ಹೂಗಳನ್ನ ಕೂಡ ದೇವರಿಗೆ ಇಡಬಾರ್ದು. ಪೂಜೆಯಲ್ಲಿ ಎಲ್ಲಕ್ಕಿಂತ ಮುಖ್ಯವಾದದ್ದು ದೀಪಾರಾಧನೆಗೆ ಉಪಯೋಗಿಸುವ ಎಣ್ಣೆ ಅಥವಾ ತುಪ್ಪ ತುಂಬಾ ಪವಿತ್ರವಾದದ್ದು. ಆದ್ರಿಂದ ತುಪ್ಪದಿಂದ ದೀಪಾರಾಧನೆ ಮಾಡಿದ್ರೆ ನಿಮ್ಮ ಕುಟುಂಬಕ್ಕೆ ಅಷ್ಟೈಶ್ವರ್ಯಗಳು ಲಭಿಸ್ತವೆ. ದೇವರಿಗೆ ಇಟ್ಟ ಹೂಗಳು ಒಣಗುವ ಮುಂಚೆಯೇ ತೆಗಿಬೇಕು. ಒಣಗಿದ ಹೂಗಳು ಪೂಜಾ ಕೋಣೆಯಲ್ಲಿದ್ರೆ ನಿಮ್ಮ ಮನೆಗೆ ದರಿದ್ರ ದೇವತೆ ಕಾಲಿಡ್ತಾಳೆ. ಮುಳ್ಳುಗಳಿರುವ ಹೂಗಳು ಹಾಗೂ ರೆಕ್ಕೆಗಳು ಹರಿದಿರುವ ಹೂಗಳನ್ನ ದೇವರ ಪೂಜೆಯಲ್ಲಿ ಉಪಯೋಗಿಸಬಾರದು. ತಾಜಾ ಹೂಗಳಿಂದಲೇ ದೇವರಿಗೆ ಪೂಜೆ ಮಾಡಬೇಕು. ಇಂತಹ ಸಣ್ಣ ಸಣ್ಣ ನಿಯಮಗಳನ್ನ ಪಾಲಿಸುತ್ತಾ ದೇವರನ್ನ ಪೂಜಿಸಿದ್ರೆ ನಿಮ್ಮ ಮನೆಯ ಮೇಲೆ ಮುಕ್ಕೋಟಿ ದೇವರುಗಳ ಅನುಗ್ರಹ ಖಂಡಿತ ಇರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.